ಅಮ್ಮ ಅಮ್ಮ, ನಿನ್ ಕೈಯಲ್ಲಿ ಅದೇನಿರೋದು? ಅದು ಚಾಕ್ಲೇಟಾ?
ಒಂದೇ ಒಂದ? ಯಾರ್ಗಮ್ಮ ಅದು? ನನ್ಗ ಇಲ್ಲ ಶೈನಿಗ?
ಅದ್ ನಂಗೆ.
ಇಲ್ಲ, ನಂಗೆ.
ಸರಿ ಸರಿ, ನಾನ್ ನಿರ್ಧಾರ ಮಾಡ್ತೀನಿ ಯಾರಿಗ್ ಕೊಡ್ಬೇಕು ಅಂತ. ಆದ್ರೆ ಈ ಆಟಿಕೆಗಳನ್ನೆಲ್ಲ ಕಬೋರ್ಡಲ್ಲಿಡೋಕ್ ಹೇಳ್ದೆ ಅಲ್ವಾ? ಹ್ಮ್, ಆದ್ರೆ ನೀವಿದನ್ನ ಮಾಡಿಲ್ಲ.
ನಾವ್ ಆಮೇಲ್ ಮಾಡ್ತೀವ್ಮಾ, ಫಸ್ಟ್ ಚಾಕ್ಲೇಟ್ ಕೊಡು.
ನಂಗೆ.
ಇಲ್ಲ, ಮೊದ್ಲು ನೀವಿಬ್ರು ಕುತ್ಕೊಂಡು ಕತೆ ಕೇಳಿ, ಆಮೇಲ್ ಚಾಕ್ಲೇಟ್ನ ನೋಡೋಣ.
ಯೇ, ಕತೆ ಸಮಯ!
ಯೇ, ಕತೆ ಸಮಯ!
ಒಮ್ಮೆ ತುಂಬಾನೇ ಕಷ್ಟ ಪಡೋ ಕೋಳಿ ಒಂದಿತ್ತು. ಅದಕ್ಕೆ ಎರಡ್ ಮಕ್ಳಿದ್ವು, ಜಾಕಿ ಮತ್ತೆ ಜಾನಿ. ಒಂದಿನ ಕೋಳಿ ಕೇಕ್ ಮಾಡೋಣ ಅಂತ ಅನ್ಕೊಂಡ್ಲು.
ನೋಡಿ ಮಕ್ಳ, ಇವತ್ ನಾನು ನಿಮ್ಗೋಸ್ಕರ ಕೇಕ್ ಮಾಡ್ಕೊಡ್ತೀನಿ. ಹೇ, ಸೂಪರ್ ಅಮ್ಮ!
ಏ
ನಾನ್ ಹೋಗಿ ಎಲ್ಲ ಸಾಮಗ್ರಿನ ತಗೊಂಡ್ ಬರ್ತೀನಿ. ಹಾಲು, ಹಸಿಟು, ಸಕ್ರೆ ಮತ್ತೆ ಮೊಟ್ಟೆ. ತುಂಬಾ ಸಾಮಗ್ರಿ ತರ್ಬೇಕು.
ಸರಿ ಅಮ್ಮ, ಬೇಗ ಬಾ.
ನಾನ್ ನಿನ್ ಜೊತೆ ಬರ್ತೀನಿ. ಬರ್ತ್ಯಾ ನೀನು? ಸರಿ ಬಾ ಜಾನಿ, ಹೋಗೋಣ. ಅದ್ ತುಂಬಾ ಭಾರ ಇದೆ. ಈ ಬ್ಯಾಗ್ನ ಅಲ್ಲಿಡು ಜಾನಿ, ಮತ್ತೆ ಮೊಟ್ಟೆನ ಫ್ರಿಜ್ಜಲ್ಲಿಡು.
ಅಮ್ಮ, ನೀನು ಬಂದ್ಯಾ? ಕೇಕ್ ಮಾಡಿದ್ದಾಗಿದ್ಯಾ?
ಇಲ್ಲ ಜಾಕಿ ಕಂದ, ಮೊದ್ಲು ನಾವು ಹಸಿಟ್ಟನ್ನ ಕಲ್ಸ್ಬೇಕು. ಅದಕ್ಕೆ ತುಂಬಾ ಸಾಮಗ್ರಿ ಬೇಕಾಗತ್ತೀಗ.
ಓ, ಹಾಗಾದರೆ ಬೇಗ ಮಾಡು ಅಮ್ಮ, ಕಾಯೋಕ್ಕಾಗೋದಿಲ್ಲ.
ನಾನ್ ನಿನ್ಗೆ ಎಲ್ಲ ಒಂದೊಂದಾಗ್ ಕೊಡ್ತೀನಮ್ಮ, ಹೇಳ್ ನಿಂಗೇನ್ ಬೇಕು? ಇದನ್ ನಾವೀಗ ಅವನಲ್ಲಿಡ್ಬೇಕು. ಕೇಕ್ ಈಗ ರೆಡಿ ಆಯ್ತು. ನಾನ್ ಇದನ್ ತಗೊಂಡ್ ಹೋಗೋಕೆ ನಿಂಗೆ ಹೆಲ್ಪ್ ಮಾಡ್ತೀನಮ್ಮ. ಬೇಡ ಜಾನಿ, ಇದು ತುಂಬಾ ಬಿಸಿಯಾಗಿದೆ, ನಾನೇ ಇದನ್ ತಗೊಂಡ್ ಹೋಗ್ತೀನಿ.
ಏ, ಕೊನೆಗೂ ಕೇಕ್ ತಯಾರಾಯಿತು. ನಾನೀಗ ಅದನ್ನ ತಿಂತೀನಿ.
ನಾನೀಗ ಕೇಕನ್ ಕಟ್ ಮಾಡ್ತೀನಿ. ಇದು ನಿನ್ ಪಾಲ್ ಜಾಕಿ, ಇದು ನಿನ್ ಪಾಲ್ ಜಾನಿ.
ಆದರೆ ಅಮ್ಮ, ಇಷ್ಟು ಸಣ್ಣದಾಗಿರೋ ಪೀಸ್ ಜಾನಿಗೆ ಎಷ್ಟು ದೊಡ್ಡದಾಗಿ ಕೊಟ್ಟಿದ್ಯಾ?
ಹೌದು ಜಾಕಿ, ಯಾರು ಕಷ್ಟಪಟ್ಟು ಕೆಲ್ಸ ಮಾಡ್ತಾರೋ ಅವ್ರಿಗೆ ಬಹುಮಾನ ಕಾದಿರುತ್ತೆ.
ಹಾಗಾಗಿ ನೀವು ನನ್ ಕೆಲ್ಸದಲ್ಲಿ ಸಹಾಯ ಮಾಡ್ಲಿಲ್ಲ ಅಂದ್ರೆ ನಿಮ್ಗೆ ಯಾವ್ದೇ ಉಡುಗೊರೆನೂ ಕೊಡೋಕ್ ಸಾಧ್ಯ ಇಲ್ಲ.
ಆ, ನಮ್ಗ್ ಅರ್ಥ ಆಯ್ತು ಅಮ್ಮ.
ನಾನ್ ಹೋಗಿ ರೂಮ್ನ ಈಗ್ಲೇ ಕ್ಲೀನ್ ಮಾಡ್ತೀನಿ.
ನಾನು ಅಷ್ಟೇ.
ಆಮೇಲೆ ನಿಮ್ ಬಹುಮಾನ ನಿಮ್ಗೆ ಸಿಗತ್ತೆ.
<laughs>